ನಮಸ್ಕಾರ ಎಲ್ಲರಿಗೂ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ ಸಂಭ್ರಮ ಇದ್ದೇ ಇರುತ್ತೆ. ಇನ್ನಷ್ಟು ಸಂಭ್ರಮವನ್ನು ಹೆಚ್ಚು ಮಾಡೋದಕ್ಕೆ ಅಂತ ಇವತ್ತಿನ ಒಂದು ಸ್ಪೆಷಲ್ ಪ್ರೋಗ್ರಾಮನ್ನು ನಾನು ಅರೇಂಜ್ ಮಾಡ್ತಾ ಇದ್ದೀನಿ. ಏನಪ್ಪಾ ಇದು ಸ್ಪೆಷಲ್ ಪ್ರೋಗ್ರಾಮ್ ಅಂದರೆ, ನಿಮ್ಮೆಲ್ರಿಗೂ ಗೊತ್ತಿದೆ ಇವತ್ತಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ನಲ್ಲಿ ಇರೋದು ಏನು ಅಂತ. ಆಬ್ವಿಯಸ್ಲಿ ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗಿ, ವರ್ಲ್ಡ್ ವೈಡ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಯಶಸ್ಸನ್ನು ಪಡೆದಂತಹ ಒಂದು ಸಿನಿಮಾ ಇದು. ಈ ಸಿನಿಮಾ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಗಳು ಕೂಡ ಆಗ್ತಾ ಇದೆ. ಸೊ ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಅನ್ಸ್ದವ್ರನ್ನ ನಾನು ಕರ್ಕೊಂಬಂದು ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಇವತ್ತು. ಅದೇ ರೀತಿಯಾದಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರೋದು. ಏನಪ್ಪಾ ಇದು ಇಂಟ್ರೆಸ್ಟಿಂಗ್ ಅಂತಂದ್ರೆ, ಮೊದಲೇದಾಗಿ ಈ ಹಾಡನ್ನ ಕೇಳಿ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು, ಧರ್ಮವ ದರ್ಪಕ್ಕೆ ಬಲಿ ಕೊಡೋ ದುರುಳರ ಅಳುವಿಗೆ ದೈವವು ಸೋಲದು. ಅಪ್ಪಳಿಸಿ ಧರೆಯನ್ನೇ ನುಂಗೋ ಘೋರ ಸಿಡಿಲು ಬಿಕ್ಕಳಿಸುತ್ತಾ ಭೂಮಿ ತಾಯ ಮಡಿಲ ಕೇಳಿತೇನೋ ಏ ಆ ಏ ಓ ರೇ ನಾ ಆರೆ ಆರೋ ಮೇರಾ ನೀನೋ ರೇ.
ಎಸ್, ಕರ್ಮ ಸಾಂಗು ನಾವೆಲ್ಲರೂ ಎಷ್ಟೊಂದು ಜನ ಅನ್ಕೊಂಡಿರೋದು ಈ ಸಾಂಗ್ನ ಯಾರೋ ಫೀಮೇಲ್ ಹೇಳಿರೋದು ಅಂತ. ಬಟ್ ನೋ, ಇದು ಫೀಮೇಲ್ ಹೇಳಿರೋದಲ್ಲ, ವೆಂಕಟೇಶ್ ಅನ್ನೋರು ಹೇಳಿರೋದು. ವೆಂಕಿ ಅಂತಾನೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವರು ಫೇಮಸ್ ಆಗಿರೋದು. ಸೊ ಇವತ್ತು ಕಾಂತಾರ ಚಾಪ್ಟರ್ 1 ಮತ್ತೆ ಕಾಂತಾರದಲ್ಲಿ ಹಾಡಿರುವಂತಹ ವೆಂಕಟೇಶ್ ಅವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಹೇಗೆ ಕಾಂತಾರ ಸ್ಟಾರ್ಟ್ ಆಯಿತು, ಈ ಕರ್ಮ ಸಾಂಗ್ನ ಹಿನ್ನೆಲೆ ಏನು, ಹಾಗೆ ಅವರ ಮ್ಯೂಸಿಕಲ್ ಜರ್ನಿ ಹೇಗೆ ನಡೀತಾ ಇದೆ, ಏನೇನು ಮಾಡಿದ್ರು ಕಾಂತಾರ ಮುಂಚೆ, ಕಾಂತಾರ ಆದ್ಮೇಲೆ ಏನೇನು ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೇಳೋಣ. ಅದ್ ಮೊದಲೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಆರಾಮ್.
ಹೇಗಿದ್ದೀರಾ ಸರ್? ಎಸ್, ನಾ ಹೇಳ್ದೆ ಸ್ಟಾರ್ಟಿಂಗಲ್ಲೇ ಹೇಳ್ದೆ ಇದನ್ನ ಕರ್ಮ ಸಾಂಗ್ನ ಒಂದು ಫೀಮೇಲ್ ಹೇಳಿರೋದು ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ. ಬಟ್ ಒಂದು ಸರ್ಪ್ರೈಸಿಂಗ್ಲಿ ಅದು ವೆಂಕಟೇಶ್ ಅವ್ರ ಕಡೆಯಿಂದ ಬಂದಿರುವಂತಹ ಸಾಂಗ್ ಅಂತ ಕೇಳಿ ಶಾಕು ಆಯಿತು, ಖುಷಿನೂ ಆಯಿತು. ಸೊ ಮಾತಾಡೋಣ ಅದ್ರ ಬಗ್ಗೆ ಎಲ್ಲ. ದೀಪಾವಳಿ ಹಬ್ಬಕ್ಕೆ ಅಂತ ನಾನು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಸ್ಪೆಷಲ್ ಇಂಟರ್ವ್ಯೂ. ಸೊ ಒಂದು ಭಕ್ತಿಗೀತೆಯಿಂದ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಬಿಡೋಣ.
ಶ್ಯೂರ್,
ನಿಮ್ಮ ಕಡೆಯಿಂದ ಒಂದು ಭಕ್ತಿಗೀತೆ ನಮಗೆ.
Sure, okay.
ಊರ ದೇವರ ಮಾಡಬೇಕಣ್ಣ, ಊರ ದೇವರ ಮಾಡಬೇಕಣ್ಣ, ತನ್ನೊಳಗೆ ತಾನೇ ಊರ ದೇವರ ಮಾಡಬೇಕಣ್ಣ, ಊರ ದೇವರ ಮಾಡಬೇಕಣ್ಣ, ಊರ ದೇವರ ಮಾಡಬೇಕಣ್ಣ, ತನ್ನೊಳಗೆ ತಾನೇ ಊರ ದೇವರ ಮಾಡಬೇಕಣ್ಣ. ಊರ ದೇವರ ಮಾಡಿರೆಂದು ಸಾರುತ್ತಿವೆ ಶ್ರುತಿ ಸ್ಮೃತಿಗಳು, ದ್ವಾರಗಳೊಂಬತ್ತು ಮುಚ್ಚಿ ನಿಲ್ಲಿಸಿ ಧ್ಯಾನ ಭ್ರೂ ಮಧ್ಯದಿ ಊರ ದೇವರ ಮಾಡಬೇಕಣ್ಣ, ತನ್ನೊಳಗೆ ತಾನೇ ಊರ ದೇವರ ಮಾಡಬೇಕಣ್ಣ. ನಾನೇ ಎಂಬೋ ಮೇಕೆ ಹೊಯ್ತಣ್ಣ, ಅದಕ್ಕೆ ತಕ್ಕ ಜ್ಞಾನವೆಂಬೋ ಪೋತರಾಜಣ್ಣ, ತಾನೇ ಎಂಬೋ ಬಲ್ಲೆ ಹಿಡಿದು ಹೀನ ಹೊತ್ತಿನ ಸೀಳೆ ಬಿಸಿಡು ಜ್ಞಾನ ಗುಡಿಸಲು ಸೂರೆಗೊಂಡು ತಾನೇ ಬೆಳಗೋ ಜ್ಯೋತಿ ನಿಲ್ಲಿಸಿ ಊರ ದೇವರ ಮಾಡಬೇಕಣ್ಣ, ತನ್ನೊಳಗೆ ತಾನೇ ಊರ ದೇವರ ಮಾಡಬೇಕಣ್ಣ.
Super sir, thank you so much. So ಒಂದು ಒಳ್ಳೆ ಭಕ್ತಿಗೀತೆ ಅಂದರೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತಂದರೆ ಆಬ್ವಿಯಸ್ಲಿ ಇದು ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗುತ್ತೆ ಅಂತ ನಾನು ಭಾವಿಸ್ತೀನಿ.
One of the most important credit goes to Ajaneesh for sure, because from the day one tune ಮಾಡಿದ ಟೈಮಿಂದ ನಾನು ಟ್ಯೂನ್ ಕೇಳಿದಾಗಿಂದ first time when I heard only ಅವರೊಂದು ನನಗೆ ರೆಫರೆನ್ಸ್ ಟ್ರ್ಯಾಕ್ ಅವರೇ ಹಾಡು ಕಳಿಸಿದ್ದಾಗಲೇ ನನಗನ್ಸ್ತು it's a very unusual, ಏನೋ ಅನ್ಯೂಶುವಲ್ ಕಲರ್ ಇದೆ ಇದರಲ್ಲಿ ಅಂತ. Not like the normal, ನಮಗೆಲ್ಲ ಮೆಲೋಡಿ ಸಾಂಗ್ಸ್ ಕೇಳೋ ಅಭ್ಯಾಸ ಇದೆ, ಬೇರೆ ಬೇರೆ ಶೈಲಿಯ ಹಾಡುಗಳನ್ನೆಲ್ಲ ನಾವು ಕೇಳಿದ್ದೀವಿ, but this song suddenly had a different kind of a ಒಂದು colour.
hmm hmm
So it had that thing. So and also takes ತೊಗೊಳ್ಳೋ ಟೈಮಲ್ಲಿ ಎಷ್ಟೋ ವಿಚಾರದಲ್ಲಿ ಅಜನೀಶ್ ಅವರು is my very very good musical friend.
ಹ್ಮ್ ಹ್ಮ್
ತುಂಬ is like A perfectionist. ಎಲ್ಲೆಲ್ಲಿ ಯಾವ ಥರ ಭಾವ ಇದು, he is also very good. And of course even I was trying to give more options, and it was a good journey from Kantara 1 and to Kantara, yeah, first in the ಈ ಚಾಪ್ಟರ್ 1 ತನಕ.
hmm Chapter 1. ಓಕೆ, ಸೊ ಹೇಗೆ ನಿಮಗೆ ಹೇಗೆ ಬಂತು ಇದು ಅಂತ, ಕಾಂತಾರ ಜರ್ನಿ ನಿಮ್ದು ಹೆಂಗೆ ಸ್ಟಾರ್ಟ್ ಆಯಿತು, ಹೆಂಗೆ ಅಪ್ರೋಚ್ ಮಾಡಿದರು? ಸೊ ಕಾಂತಾರದಲ್ಲೂ ಹಾಡಿದ್ರಿ, ಅದಾದಮೇಲೆ ಅದ್ರದ್ದು ಇನ್ನೊಂದು ವರ್ಷನ್ ಕಾಂತಾರ ಚಾಪ್ಟರ್ 1 ಕೂಡ ನಾವು ಕೇಳ್ಪಟ್ವಿ. ಸೊ ಈ ಜರ್ನಿ ಬಗ್ಗೆ ಹೇಳೋದಾಯ್ತಂದ್ರೆ ಹೇಗೆ ನಿಮ್ಮನ್ನು ಅಪ್ರೋಚ್ ಮಾಡಿದ್ರು ಅಂತ.
ಅಂದರೆ ಜಸ್ಟ್ ಲೈಕ್ ಆವಾಗ ಅಂದರೆ 2000 ಅವಾಗ ಯಾವಾಗ ಅದು ಫಸ್ಟ್ ಒನ್ ರಿಲೀಸ್ ಆಯಿತು, ಅದಕ್ಕೆ ಒಂದ್ಸಲ I got a call.
Hmm
Actually ಕಾಂತಾರಕ್ಕಲ್ಲ, I got a call for Vikrant Rona.
ಆವಾಗ ಒಂದು ಸಾಂಗ್ ಹಾಡಬೇಕಾಗಿತ್ತು ಅಂತ. ಅಲ್ಲಿ they were looking for some, ನೀವು ಹೇಳಿದ್ರಲ್ಲ ಫಿಮೇಲ್ ಮೇಲ್ ಈ ಥರ ಕನ್ಫ್ಯೂಷನ್ಸಲ್ಲಿ, ಅಲ್ಲಿ ಆ ಸಿನಿಮಾಗೆ ಒಂದು ನ್ಯೂಟ್ರಲ್ ಸಬ್ಜೆಕ್ಟು, ನ್ಯೂಟ್ರಲ್ ಕಾನ್ಸೆಪ್ಟ್ ಇರೋ ಹಾಡಿಗೆ they were wanting to use a voice. ಒಂದು ಬೇಸಿಕಲಿ ನಂದು ಸ್ಟೈಲ್, ನಾನು ಇರೋ ರೀತಿ, ನಾನು ಇಷ್ಟಪಡುವ ಜಾನರ್, ನಾನು ಇಷ್ಟಪಡುವ ಸಂಗೀತ, ಬೆಳ್ಕೊಂಡು ಬಂದಿರೋ ರೀತಿ ಎಲ್ಲದಕ್ಕೂ ಈ ತಾತ್ವಿಕ ಗೀತೆ ಅಥವಾ ಲಿಟಲ್ ಬಿಟ್ ಆಫ್ ಮಾಡ್ರನೈಸ್ಡ್ ಅಂತ ಹೇಳ್ಬೋದು, ಬಟ್ ಭಕ್ತಿ ಗೀತೆಯ ಒಂದು ಅಂಶ, ತತ್ವಗೀತೆ, ಈ ಫಿಲಾಸಫಿಕಲ್ ಅಧ್ಯಾತ್ಮ, ಈ ಥರ ಒಂದು ಇದರಲ್ಲೇ ನಾನು ಬೆಳ್ಕೊಂಡ್ಬಂದಿದ್ದು ಶಾಸ್ತ್ರೀಯ ಸಂಗೀತ ಕಲ್ತಿದ್ರಿಂದ. ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಅಜನೀಶ್ ಅವರು ನಾನು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಲೆಯೋ ಅಲೆಗೆ ಈಗ ಅಂತ ಈಗ ಅನ್ನೋ ಒಂದು ಹಾಡು, ವಾಸುಕಿ ವೈಭವ್ ಅವರ ಮ್ಯೂಸಿಕ್ ಅಲ್ಲಿ ಹಾಡಿದ್ದೆ. ಸೊ ಅವರು ಅದನ್ನು ಕೇಳಿ ಅವ್ರು ನನಗೆ ಹೇಳಿದರು, "I am your fan of that song. ನಾನು ಅದನ್ನು ಕೇಳಿದ್ದೆ ರಿಷಬ್ ಅವ್ರದ್ದು ಫಿಲಮಲ್ಲಿ. ಸೊ ಈ ಥರ ಒಂದು ಸಾಂಗ್ ಬೇಕು ಅಂತ. We have to let see, ಅದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ಅದು ಹೆಂಗಾಗುತ್ತೆ ಗೊತ್ತಿಲ್ಲ ಅಂತ ರೆಕಾರ್ಡಿಂಗ್ ಮಾಡಿಸ್ಕೊಂಡ್ರು. ಆಮೇಲೆ there was some discussions, ಫೀಮೇಲ್ನ ಇಟ್ಕೊಳ್ಳೋದು ಅಥವಾ ವೆಂಕಿ ವಾಯ್ಸ್ನ ಇಟ್ಕೊಳ್ಳೋದು ಅಥವಾ ಹೆಂಗೆ ಮಾಡೋದು ಹಿಂಗೆ ಅಂತ. ಸೊ ಆ ಒಂದು ಪ್ರಾಸೆಸ್ಸಲ್ಲಿ ವಿಕ್ರಾಂತ್ ರೋಣ ರಿಲೀಸ್ ಆಯಿತು. And I am a travelling musician because ನಾನು ಶಾಸ್ತ್ರೀಯ ಸಂಗೀತ ಕಲ್ತಿರೋದ್ರಿಂದ ತಬ್ಲಾ ನುಡಿಸ್ತೀನಿ. I play, sing and do many things. ಇಂಡಿಯಾಲಿದ್ದಾಗ ಈ ರೀತಿ ಮ್ಯೂಸಿಕ್ ಪ್ರೊಡಕ್ಷನ್ನು ಈ ಥರ ಕೆಲಸಗಳಿರುತ್ತೆ. ಬಟ್ ನಾನು ಬೇರೆ ಅಬ್ರಾಡ್ಗೆಲ್ಲ ಹೋದಾಗ ನಾನು ತಬ್ಲಾ ನುಡ್ಸೋದಾಗಲಿ ಅಥವಾ ಈ ಹಿಂದೂಸ್ತಾನಿ ಶಾಸ್ತ್ರೀಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಬೆಳವಣಿಗೆ ಇರೋದ್ರಿಂದ ಅಂಥ ಕಾರ್ಯಕ್ರಮಗಳು ಕೊಡ್ಲಿಕ್ಕೆ ಹೋಗ್ತೀನಿ, ವರ್ಕ್ಶಾಪ್ಸ್ ಮಾಡ್ತೀನಿ ಅಲ್ಲೆಲ್ಲ. ಅಲ್ಲಿ ನಾನು ಓಡಾಡ್ತಾ ಇರ್ಬೇಕಾದ್ರೆ ತಿರುಗು ಇನ್ನೊಂದ್ಸಲಿ ಒಂದು ಕಾಲ್ ಬಂತು. ಆ ವಿಕ್ರಾಂತ್ ರೋಣದ ಏನಾಯ್ತು ಗೊತ್ತಾಗಿಲ್ಲ, maybe they use some other voice ಅಥವಾ ಸಾಂಗ್ ಬೇರೆ ಏನೋ ವರ್ಕ್ ಆಗಬೇಕಾಗಿತ್ತು ಅಂತ. ಸೊ ಅಜನೀಶ್ ಅವರ ಸಂಪರ್ಕ ಅಲ್ಲಿಂದ ಶುರು ಆಯಿತು ವಿಕ್ರಾಂತ್ ರೋಣದ ಮುಖಾಂತರ, because he heard my voice in this yeah, ಅಲೆ ಒಲೆಗೆ ಸರ್ಕಾರಿ ಇದರಲ್ಲಿ.
ಅಲೆಯೋಲೆಗೆ.
Then ಕಾಂತಾರಕ್ಕೆ ಕಾಲ್ ಬಂತು immediately, within, I think in all happened in 1-2 weeks time. ಆ ಟೈಮಲ್ಲಿ ನಾನು ನಮ್ಮ, I am very close to a friend, but friend ಅಂದಾಗ ನನ್ನ ವಯಸ್ಸಿನ ಫ್ರೆಂಡ್ ಅಂತ ಅನ್ಕೊಳ್ತಾರೆ, but I have a friend who is in 70 to 75 years age ಗ್ರೂಪಲ್ಲಿ ಬರುವಂಥ ಒಂದು important friend. He is like my guide, master. ನಮ್ಮ ಈ ಆಧ್ಯಾತ್ಮಿಕ ಪದಗಳನ್ನ ಉಪಯೋಗ ಮಾಡಬೇಕಂದ್ರೆ ಅವ್ರು ನನ್ನ ಗುರು ಅಂತಲೇ ಹೇಳ್ಬೋದು, ನನ್ನ guiding light in everything. So ಅವರ ಜೊತೆಗೆ, ಅವರು ಅಮೆರಿಕಲ್ಲಿರ್ತಾರೆ. Basically is a physics professor ಆಗಿದ್ದರು, is A scientist, but ಅವರ 12 ವರ್ಷದ ಇಂಟೆನ್ಸ್ ಒಡನಾಟ with a person called enigmatic ಅಂತ ಹೇಳ್ತಾರೆ, but still one of the most real person called UG Krishnamurthy ಅನ್ನೋವರ ಜೊತೆಗೆ ಅವರ 12 ವರ್ಷ ಒಡನಾಟ ಇರುತ್ತೆ. ನನಗೆ ಚೈಲ್ಡ್ಹುಡ್ಡಿಂದ, ಎಸ್ಪೆಷಲಿ ನನ್ನ ಕಾಲೇಜ್ ಡೇಸಿಂದ ಈ ವಿಚಿತ್ರವಾದ ಹುಚ್ಚು ಆಧ್ಯಾತ್ಮಿಕ ವಿಚಾರದಲ್ಲಿ, Because ನಾವು ಬೆಳೆದು ಬಂದಿದ್ದ ರೀತಿಯೆಲ್ಲ ಬಹಳ ಧಾರ್ಮಿಕ ಸಂಪ್ರದಾಯದಲ್ಲೆಲ್ಲ ಬಂದಿದ್ದರಿಂದ ಎಲ್ಲೋ ಒಂದು ಕಡೆ ಕಾಲೇಜ್ ಟೈಮಲ್ಲಿ ಇದೊಂದು ಮನಸ್ಸು ಈ ಕಡೆ ಎಳೆಯೋದು, ಪ್ಲಸ್ ಸಂಗೀತ ಕಲಿತಾ ಇರೋದ್ರಿಂದ ಇದೆರಡು ಸಂಗೀತ ಮತ್ತು ಆಧ್ಯಾತ್ಮ ಇದು ಸ್ವಲ್ಪ ಜಾಸ್ತಿ ನನಗೆ ಎಳಿತಾ ಇತ್ತು ಯಾವಾಗ್ಲೂ. ಏನೇ ಮಾಡಿದ್ರು ಟ್ಯಾಲೆಂಟ್ ಇದೆ, ಪ್ರಪಂಚದಲ್ಲಿ ಕಾನ್ಸರ್ಟ್ ಕೊಡ್ತಾ ಇದೀವಿ, ಫಿಲಮ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾ ಇದೀವಿ, ಆದರೂ ಮನಸ್ಸು ಆ ಕಡೆ ಯಾಕೋ ಸೆಳಿತಾನೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅವರ ಜೊತೆಗೆ ನಾನಿದ್ದೆ ಸಂಹೌ. ಇದೆಲ್ಲ ಜರ್ನಿ ಮಧ್ಯದಲ್ಲಿ I was very lucky to be associated, I am very lucky to be associated with that person called Savyasachi Guha ಅವರ ಹೆಸರು. ಅವ್ರ ಜೊತೆ ಇರ್ತೀನಿ ಯಾವಾಗಲೂ, ಅವರೇ ನನ್ನ ಬೆನ್ನೆಲುಬು ಎಲ್ಲದಕ್ಕೂ.
ಹ್ಮ್
ಅವ್ರ ಜೊತೆಗಿದ್ದಾಗ ಈ ಕಾಲ್ ಬಂತು. ಸಾಮಾನ್ಯವಾಗಿ ನಾನು ಅವ್ರ ಜೊತೆ ಇದ್ದರೆ ನನ್ನ ಫೋನ್ ಆಲ್ಮೋಸ್ಟ್ ಸ್ವಿಚ್ ಆಫ್, ಅಥವಾ ನಾನು ಸಂಪರ್ಕದಲ್ಲಿ ಇರೋದಿಲ್ಲ, ಫ್ಯಾಮಿಲಿ ಜೊತೆ ಟಚ್ಚಲ್ಲಿ ಇರಲ್ಲ, ನಾನು ಇಂಡಸ್ಟ್ರೀಲಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ನಮ್ಮ ಫ್ರೆಂಡ್ಸ್ ಇಂಡಸ್ಟ್ರೀಲಿ ಹೇಳ್ತಾರೆ, ಎಲ್ಲೋಗ್ಬಿಡ್ತೀಯ ಸಡನ್ಲಿ, ಎಲ್ಲಿರ್ತೀಯ ನೀನು, ಎಲ್ಲೋ ಹೋಗ್ತೀಯ ನೀನೇನೋ ಮಾಡ್ಕೊಂಬರ್ತೀಯ ಹಂಗೆ. ಏನಿಲ್ಲ, I am with a person whom I resonate very deeply. And ಅವ್ರ ಜೊತೆಗಿದ್ದಾಗ ಆ ಬೆಂಕಿ ಹೆಂಗಿರುತ್ತೆ ಅಂದರೆ ಒಳಗಡೆ ಏನು ಏನು ಬಯಸೋದಿಲ್ಲ, ಅದೊಂದು ರೀತಿಯಾದಂಥ ಒಂದು ಅಂತರಂಗದ ಬದುಕಲ್ಲಿ ಇರ್ತೀನಿ.
ಹ್ಮ್
ಆ ಟೈಮಲ್ಲಿ ಅಜನೀಶ್ ಅವ್ರದ್ದು ಇನ್ನೊಂದ್ಸರಿ ಕಾಲ್ ಬಂದಾಗ ನಾನು ಅವ್ರಿಗೆ ಸ್ಟ್ರೈಟಾಗಿ ಹೇಳಿದೆ, ಬಹುಶಃ ಆಗೋದಿಲ್ಲ, ನಾನು ಇಲ್ಲ ಬೆಂಗಳೂರಲ್ಲಿಲ್ಲ, ನಾನು ಆವಾಗ ಪಾಂಡಿಚೇರಿಯಲ್ಲಿದ್ದೆ.
ಹ್ಮ್
ಅವ್ರಿಗೆ ಅವಾಗ ಸ್ವಲ್ಪ ಅರ್ಜೆಂಟ್ ಅಂತ ಹೇಳಿದರು. ನನಗೆ ಮೋಸ್ಟ್ಲಿ ಡೌಟ್ ಅಂದರೆ ಅರ್ಜೆಂಟ್ ಇವಾಗ ತಾನೇ ನಾನು ಬಂದೆ ಪಾಂಡಿಚೇರಿ, ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ರೀತಿಲೇ ಅವ್ರಿಗೆ ಹೇಳಿದ್ದೆ. ಅದಾದಮೇಲೆ ನಮ್ಮ ಸೌಂಡ್ ಇಂಜಿನಿಯರ್ ಕಾರ್ತಿಕ್ ಅಂತ ಅವರು ನನ್ನ ಜೊತೆಗಿದ್ದರು. ಅವರು ಗುಹಾ ಅವ್ರಿಗೆ ಹೇಳಿದ್ರು, ನೋಡಿ ಈ ಥರ ಅವರು ಒಂದು ಕಾಲ್ ಬಂದಿತ್ತು, ಬಟ್ ಅವರು ಇಲ್ಲ ಅಂತ ಹೇಳ್ಬಿಟ್ರು ಡೈರೆಕ್ಟಾಗೆ, ಯಾಕಂದ್ರೆ ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಇದರಲ್ಲಿ ಅವರು ನೀವೇ ಪ್ರಯಾರಿಟಿ, ಸೊ ನಿಮ್ಮ ಪ್ರಯಾರಿಟಿ ಬಂದರೆ ಅವ್ರು ಯಾರ್ದೂ ಇದು ಮಾಡಲ್ಲ ಅನ್ನೋ ರೀತಿಲಿ ಅವರು ಹಂಗಂದರೆ ಥ್ರೂ ಕಾಲ್ ಹಿಮ್ ಅಂದರು.
ಹ್ಮ್
ನಾನು ಇವಾಗ ನಾರ್ಮಲಿ ನಾನು ಯಾರಿಗೂ I don't go and opportunity, I am not like that.
ಇಲ್ಲ.
So I do whatever comes to me and I am happy with that.
Hmm
So ಅವ್ರು ಹೇಳಿದ್ರಲ್ಲ ಅಂತ I just again called, ಈ ಥರ okay tell me what is the song, ಯಾವ ಥರ ತಂದಾಗ ಆವಾಗ ಅಜನೀಶ್ ಅವರು okay give me some time ಅಂತೇಳಿ ರಿಷಬ್ ಅವ್ರ ಹತ್ರ ಕೇಳಿಬಿಟ್ಟು ನಾನು ಹೇಳ್ತೀನಿ ಅಂತ. ಆವಾಗ ಅವರು after the discussion he told me ಒಂದು 20 ಮಿನಿಟ್ಸಲ್ಲಿ just sing and send me in the phone, then ನಾವು ಡಿಸೈಡ್ ಮಾಡ್ತೀವಿ whether will this suit your ಇದು, let him take a call collective ಅಂತ.
hmm hmm
After 20 minutes I sang something in front of my master. So this song happened because of him ಅಂತ ನಾನು ಹೇಳೋ ಒಂದು ಗೊತ್ತಿಲ್ಲದೆ ಇರೋ ವಿಷಯ.
ಹಾಂ ಹಾಂ
But of course Ajaneesh is also one of the instrument in this. So ಅವರಿಗೆ 20 ನಿಮಿಷ ಆದಮೇಲೆ ಹಾಡು ಕಳಿಸಿದೆ. ಆ್ಯಂಡ್ ಇಮಿಡಿಯೇಟ್ಲಿ ನಾನು 5 ಮಿನಿಟ್ಸಲ್ಲಿ ಇಟ್ಟೋಳು, ಓಕೆ ನೀವೇ ಹಾಡಬೇಕು ಅಂತ ಹೇಳಿದ್ದಾರೆ ರಿಷಬ್ ಅವರು. You take time, come to Bangalore and sing in 2-3 ಡೇಸಲ್ಲಿ ಅಥವಾ maximum.
hmm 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 hmm
He gave some time, I don't know. So then I told my master Guhaji, so he told go to Bangalore tomorrow itself.
hmm
ನನಗೆ ಒಂದು ಕಡೆ ಬೇಜಾರು, because I want to spend time with him, ಇವಾಗ ತಿರುಗಿ ಹೋಗ್ಬೇಕಲ್ಲ ಬೆಂಗಳೂರಿಗೆ ಅನ್ನೋ ರೀತಿಲಿ.
ಹ್ಮ್
So I came in a very half hearted back to Bangalore and just sang and gave my best.
hmm
ನನ್ನ ಧರ್ಮ, ಯಾವುದೇ ಹಾಡು ಬಂದರು, ಯಾವುದೇ ಸಂಗೀತ ನಾವು ಮಾಡ್ಕೊಂಬಂದರು, ಅದು ನನ್ನ ಬೆಸ್ಟ್ ಶಾಟ್ ಕೊಟ್ಟೇ ಕೊಡ್ತೀವಿ. That's our ಧರ್ಮ. So I did my job, sang the song, and Ajaneesh ಅವರು ಕರೆಕ್ಷನ್ಸ್ ಹೇಳಿದ್ರು, ಈ ಥರ ಸ್ವಲ್ಪ ಚೇಂಜ್ ಮಾಡೋಣ ಈ ಭಾವಕ್ಕೆ, ಹಿಂಗೆ ನಾನೊಂದು ಆಪ್ಷನ್ಸ್ ಕೊಡ್ತೀವಿ. Then he also told, ಈ ಕೋರಸ್ದು ಹುಕ್ ಬರುತ್ತಲ್ಲ, ಆರೇ ಆರೋ, ಅದನ್ನು ಡಬಲ್ ಟ್ರ್ಯಾಕಲ್ಲಿ ಹಾಡಿ ಅಂತ.
ಹ್ಮ್ ಹ್ಮ್
ಸೊ ಆವಾಗ ನಾನು I ವಾಲಂಟಿಯರ್ಲಿ ಟೋಲ್ಡ್, ನಮ್ಮ ಒಂದು ಫ್ರೆಂಡ್ ಸರ್ಕಲ್ ಇದೆ ಹುಡುಗರದ್ದು, they are all very talented chorus singers ಇದ್ದಾರೆ ಹುಡುಗರು, I feel chorus ಬಂದರೆ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ I just suggested.
Hmm okay.
Is very open and very experimental also. ಖಂಡಿತ ಮಾಡೋಣ ಅಂತ ಹೇಳಿದ್ರು. So I tried and sent the track, and that chorus ಆರೇ ಆರೋ, ನನಗೆ ಎಷ್ಟೊಂದು ಜನ ಫೋನ್ ಮಾಡಿ ಆರೇ ಆರೋ ಹಾಡು ತುಂಬ ಚೆನ್ನಾಗಿದೆ, ಆರೇ ಆರೋ karma song ಅಂತ ಗೊತ್ತಿಲ್ಲ. I am telling from Maharashtra, from Tamil Nadu, ಆ ಕಡೆ ಎಲ್ಲ ನಾವು ಹೋದಾಗ, because ಪಾಂಡಿಚೇರಿಲಿ ನಮ್ಮ ಇವರು ನಮ್ಮ ಸ್ನೇಹಿತರು ಇರೋದ್ರಿಂದ ಅಲ್ಲೆಲ್ಲ ಆರೇ ಆರೋ ಆರೇ ಆರೋ ಅಂತೆಲ್ಲ ಮೀಮ್ಸಲ್ಲಿ ಎಲ್ಲ ಕಡೆ.
ಆರೇ ಆರು. ಹಾಂ.
Suddenly I started seeing what is happening, ಈ ಸಾಂಗ್ ಹಿಂಗಾಗೋ, it has become like a huge trend without my knowledge. ನಾನು ಜಸ್ಟ್ ಹಾಡ್ಬಿಟ್ಟು ಬಂದವನು ಅಷ್ಟೇ. ತಿರುಗಿ ವಾಪಸ್ I went and I was with my master. I don't know anything, but this karma song has become a big roar ಅಂತ ಆಮೇಲೆ ನಂಗೆ ಗೊತ್ತಾಗಿದೆ. ಆಫ್ಟರ್ 5-6 ಮಂತ್ಸ್ ಆದಮೇಲೆ ನಂಗೆ ಗೊತ್ತಾಗಿದ್ದು that this song which you have sung has created without who has sung, ಯಾರಂತ ಗೊತ್ತಿಲ್ಲದೇನೆ ಹಾಡು ತಾನಾಗ್ತಾನೆ ಅದರ ಮನೆ ಮಾತಾಗಿದೆ, ಅದು ತುಂಬ ಜನಕ್ಕೆ ಕನೆಕ್ಟ್ ಆಗಿದೆ, ಸಿನಿಮಾಲು ತುಂಬ ಒಳ್ಳೆ ಪ್ಲೇಸ್ಮೆಂಟಲ್ಲಿ ಬಂದಿದೆ ಅಂತ ಆ ಟೈಮಲ್ಲಿ.
ಹ್ಮ್
ಅದೇ ರೀತಿಲಿ ಈ ಸಲಿನೂ ಅಜನೀಶ್ ಅವರು ಕಾಲ್ ಮಾಡಿದ್ರು. ಅದಕ್ಕೆ ಆವತ್ತಿಂದ ಶುರು ಆಗಿದ್ದು ನಮ್ಮ ಒಡನಾಟ. ಸಾಕಷ್ಟು ಸಿನಿಮಾಲಿ ನಾನು ಅಜನೀಶ್ ಅವರು ಸಂಪರ್ಕದಲ್ಲಿ ಇದ್ದು, ಅವರು ಮಾಡಿರೋ ಅಂತಹ ಇನ್ನೊಂದು ಎಷ್ಟು ಈ ವಾಮನ ಅಂತ ಒಂದು ಸಿನಿಮಾಗೆ ಅವ್ರು ಮ್ಯೂಸಿಕ್ ಮಾಡಿದ್ರು, ಅದಕ್ಕೂ ಹಾಡಿದೆ.
ಹ್ಮ್
ಆವತ್ತಿಂದ ಒಂಥರ ಈ ಸೆಂಟಿಮೆಂಟು, ಪ್ಯಾಥೋಸು, ತತ್ವ, ಈ ಥರ ಗೀತೆಗಳಿಗೆ ಒಂಥರ ಒಂದು ಕ್ಯಾಟಗರೈಸೇಷನ್ ಥರ ಆಗೋಗಿದ್ದು.
ಹ್ಮ್ ಹ್ಮ್
ನಾನೇನು ಮಾಡಿಲ್ಲ, but it has become. So ಯಾವ್ದಾರು ಒಂದು ಫೀಲಿಂಗ್ ಬೇಸ್ಡ್, ಭಾವಭರಿತವಾಗಿ ಏನಾರ ಬೇಕು ಅಂದರೆ ವೆಂಕಿ ಇದನ್ನು ಹಾಡ್ಬೋದು ಅಂತ ಬಾಬಿ ಅವರು, ಅವರ ಅಜನೀಶ್ ಅವರ associate, she is pretty close to me, like our own sister.
ಹ್ಮ್
She always calls, share so many things, the dynamics of the industry. And Venky ಒಂದು ಸಾಂಗ್ ಕಂಪೋಸ್ ಮಾಡಿದ್ದೀನಿ, ಅವರೇ ಮಾಡಿ ಬಾಬಿ ಅವರು ಕಳಿಸಿದ್ರು.
ಹ್ಮ್ ಹ್ಮ್
ಅವರು ಕಳಿಸಿ ಅದೊಂದು ವಾಮನಾಲಿ ಒಂದು ಮೂವಿದು ಒಂದು ಹಾಡು ಹಾಡಿದೆ. ಬಟ್ ಬೇರೆ ಬೇರೆಯವ್ರಿಗೂ ಹಾಡಿದ್ದೀನಿ. ನಮ್ಮ ಕೇಸ್ ಆಫ್ ಕೊಂಡನ ಅಂತ ಒಂದು ಸಿನಿಮಾಲಿ ಒಂದು ನಾಗೀಚಿದ ಅಂತ ಹಾಡು, ಆ್ಯಂಡ್ ಈ ಥರ ಎಷ್ಟೊಂದು ನಡೀತು.
ಹ್ಮ್
ಅಪಾರ್ಟ್ ಫ್ರಮ್ that thing, ನಾನು ನನ್ನ ಹುಡುಗರ chorus team is also very talented team in our production house, ನನ್ನ ಪ್ರೊಡಕ್ಷನ್ ಸೂರ್ ಪ್ರೊಡಕ್ಷನ್ಸ್ ಅಂತ.
ಹ್ಮ್
So constantly people were asking, directors were asking if your team can sing chorus and other things. ಆ ಟೈಮಲ್ಲಿ I am trying to give a helping hand, ಅವ್ರಿಗೆ ಕೋರಸ್ನ ಕಂಡಕ್ಟ್ ಮಾಡೋ ಥರ, ಹೆಲ್ಪ್ ಮಾಡೋ ಥರ, just to guide them. And ಆ ಥರ ಎಷ್ಟೋ ಸಿನಿಮಾಗಳು ಕೋರಸ್ಗೆ ನನ್ನ ಸ್ಟುಡಿಯೋಲಿ ನನ್ನ ಒಂದು friend circle has tried singing the compositions of Ajaneesh.
hmm
So ಆ ಒಂದು ನಂಟು ನಡ್ಕೊಂಡು ಹೋಗಿದೆ. ಸೊ ಆ ರೀತಿ I have been working before Kantara also almost in the industry. Film ಅನ್ನೋದು ಒಂದೇ ಇಂಡಸ್ಟ್ರಿ ಅಲ್ಲ, ಬೇರೆ ಭಾವಗೀತೆ, ಭಕ್ತಿಗೀತೆ, ಲಾಟ್ ಆಫ್ ಅದರ್ ಥಿಂಗ್ಸ್, ಶಾಸ್ತ್ರೀಯ ಸಂಗೀತ, ಡ್ಯಾನ್ಸ್ ಬ್ಯಾಲೇಸ್ಗಳಿಗೆ ಇಂಥದ್ದೆಲ್ಲ ಮಾಡ್ತಾಯಿದ್ದೆ.
ಹ್ಮ್
ಬಟ್ ಆಫ್ಟರ್ ಕಾಂತಾರ ಫಸ್ಟ್ ಸಿನಿಮಾಯಿಂದ ಈ ಚಾಪ್ಟರ್ 1 ಸಿನಿಮಾ ಮಧ್ಯದಲ್ಲಿ ಸಾಕಷ್ಟು ಅಜನೀಶ್ ಮತ್ತು ಅವ್ರ ಟೀಮ್ ಜೊತೆಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ಸ್ ಮಾಡಿದ್ದೀವಿ. ಆ್ಯಸ್ ಎ ನಾನು ಸಿಂಗರ್ ಆಗಿ ಇಷ್ಟಿರಬಹುದು, ಬಟ್ ಆ್ಯಸ್ ಎ ಟೀಮ್ ಅಂದರೆ ಅವ್ರ ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಹಿನ್ನೆಲೆಯ ಮ್ಯೂಸಿಕ್ಕಿಗೆ ಕೋರಸ್ದು ಟೀಮ್ನ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ರೆಕಾರ್ಡ್ ಮಾಡಿಸ್ಕೊಡೋದಾಗಲಿ ನಮ್ಮ ಸ್ಟುಡಿಯೋಲಿ, ಆ ಥರದ್ದೆಲ್ಲ ಚೆನ್ನಾಗಾಗಿದೆ.
ಹ್ಮ್.
UI and Bagheera ಈ ಥರದ್ದು ಮಾಡಿದ್ದೀವಿ ಎಷ್ಟೊಂದು ಸಿನಿಮಾ. ಇವಾಗ ಜ್ಞಾಪಕ ಬರ್ತಾ ಇರೋದು ಇಷ್ಟು. So many things. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.